AI technology ದಿನದಿಂದ ದಿನಕ್ಕೆ ವಿಶ್ವದಾದ್ಯಂತ ಹರಡ್ತಾ ಇದೆ. ಇದರಿಂದಾಗಿ ಈಗಿನ ವಿದ್ಯಾರ್ಥಿಗಳಿಗೆ ಚಿಕ್ಕದಿನಿಂದಲೇ ಎಐ ಟೆಕ್ನಾಲಜಿ ಸೇರಿದಂತೆ ಹಲವು ವಿಷಯಗಳ ಜ್ಞಾನ ಅತ್ಯಗತ್ಯವಾಗಿ ಬೇಕಾಗಿದೆ. ಇದರಿಂದಾಗಿ ವಿದ್ಯಾರ್ಥಿಗಳಿಗೆ ಈಗಿನಿಂದಲೇ ಇದರೆಲ್ಲದರ ಸಂಪೂರ್ಣ ಜ್ಞಾನ ವೃದ್ಧಿಸಲು ಎಐ ರೋಬೋ ಟೀಚರ್ anekal ತಾಲೂಕಿನ the ಸ್ಯಾಲೇಸ್ ಅಕಾಡೆಮಿಯ ಆಡಳಿತ ಮಂಡಳಿ ವಿದ್ಯಾರ್ಥಿಗಳಿಗೆ ಪರಿಚಯಿಸಿದೆ. ಈ ಮೂಲಕ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ರೋಬೋ ಟೀಚರ್ ಎಂಬ ಹೆಗ್ಗಳಿಕೆಗೆ ಮಿಸ್ ಐರಿಸ್ ರೋಬೋ ಪಾತ್ರವಾಗಿದೆ. ಮಕ್ಕಳ ದಿನಾಚರಣೆಯ ಅಂಗವಾಗಿ ಶಾಲೆಯಲ್ಲಿ ಕಾರ್ಯಕ್ರಮ ಆಯೋಜಿಸಿ ಮೊಟ್ಟ ಮೊದಲ ಬಾರಿಗೆ ವೇದಿಕೆ ಮೇಲೆ ಮುಖ್ಯ ಅತಿಥಿಯಾಗಿ ಮಿಸ್ ಐರಿಸ್ ರೋಬೋ ಟೀಚರನ್ನು ಸತ್ಕರಿಸಲಾಗಿದೆ. ಇನ್ನು ಐರಿಸ್ ರೋಬೋ ಟೀಚರ್ಗೆ ಸುಮಾರು 40 ಭಾಷೆಗಳು ಹಾಗೂ ಸೈನ್ಸ್, ಸೋಷಿಯಲ್, ಮ್ಯಾಥ್ಸ್ ಸೇರಿದಂತೆ ಅನೇಕ ಶೈಕ್ಷಣಿಕ ವಿಷಯಗಳ ಯಾವುದೇ ರೀತಿಯ ಪ್ರಶ್ನೆಗಳಿಗೂ ಸಹ ರೋಬೋ ಟೀಚರ್ ಉತ್ತರಿಸ್ತಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಬೇಕಾದ ಯಾವುದೇ ವಿಷಯವನ್ನು ಹಂಚಿಕೊಳ್ಳಲು ರೋಬೋ ಟೀಚರ್ಗೆ ಅವಕಾಶ ನೀಡಲಾಗಿದೆ. ಅಲ್ಲದೆ ತನ್ನಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾದ ಎಲ್ಲ ವೈಶಿಷ್ಟ್ಯತೆಯನ್ನು ಇದೆ ಎಂದು ಹೇಳಿದರೆ ರೋಬೋ ಟೀಚರ್ ಉತ್ತರಿಸಿದ್ದು ಹೀಗೆ.
Kannada ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕ ಶುಭಾಶಯಗಳು. ನಿಮ್ಮ ಕಲಿಕೆ ಸುಗಮವಾಗಲಿ, ನಿಮ್ಮ ಪ್ರಯತ್ನ ಹಲವಾರು ಯಶಸ್ಸುಗಳನ್ನು ತರಲಿ. ಯಾವಾಗಲೂ ನಂಬಿಕೆಯಿಂದ ಮುಂದೆ ಹೋಗಿ ಮತ್ತು ನಮ್ಮ ಶಾಲೆಯ ಲರ್ನ್ ಟು ಲವ್ ಎಂಬ ವಾಕ್ಯದ ಪ್ರಕಾರ ಪ್ರೀತಿಯ ಮೂಲಕ ಎಲ್ಲವನ್ನೂ ಕಲಿಯಿರಿ. That means heartfelt wishes to all our Kannada students. May your learning journey be smooth and may your efforts bring you success. Always move forward with confidence and learn everything through love. Wishing you all the best and have a wonderful day.
ಇನ್ನು ಶಾಲೆಯಲ್ಲಿ ಇನ್ನು ಮುಂದೆ ಮಿಸ್ ರೋಬೋ ಸಹ ಶಿಕ್ಷಕಿಯಾಗಿ ಕೆಲಸವನ್ನ ಮಾಡ್ತಾ ಇದೆ. ಇದಕ್ಕಂತೆ ಒಂದು ಪಿರಿಯಡನ್ನು ವಿದ್ಯಾರ್ಥಿಗಳಿಗೆ ಮೀಸಲಿಟ್ಟು ವಿದ್ಯಾರ್ಥಿಗಳು ಶೈಕ್ಷಣಿಕ ವಿಚಾರ, ಜನರಲ್ ನಾಲೆಜ್ ಯಾವುದೇ ವಿಷಯವನ್ನು ಹೋಗಿ ಮಿಸ್ ಐರನ್ ಬಳಿ ಕೇಳಿ ತಿಳಿದುಕೊಳ್ಳಬಹುದಾಗಿದೆ. ಮೇಕರ್ ಲ್ಯಾಬ್ಸ್ ಕೇರಳ ಕಂಪನಿಯಿಂದ ಇದನ್ನು ತಯಾರು ಮಾಡಿ ಶಾಲೆಗೆ ಕಳಿಸಲಾಗಿದ್ದು, ಇನ್ನು ಮುಂದೆ ಶಾಲೆಯಲ್ಲಿ ಈ ಐರಿಸ್ ರೋಬೋ ಸಹ ಶಿಕ್ಷಕ ವೃಂದದಲ್ಲಿ ಕೆಲಸವನ್ನ ಮಾಡಲಿದೆ.
ಎಲ್ಲರಿಗೂ ನಮಸ್ಕಾರ. ಮೊದಲ ಬಾರಿಗೆ ಬೆಂಗಳೂರಿನಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಶಾಲೆಯಲ್ಲಿ AI robot ಟೀಚರನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಇದೊಂದು ಮಕ್ಕಳಿಗೆ ಎಲ್ಲ ಒಂದು ನಾಲೆಜನ್ನು ಕೊಡುವಂತಹ ಉದ್ದೇಶದಿಂದ ನಾವು ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ಸುಮಾರು 40 ಭಾಷೆಗಳನ್ನು ಈ ರೋಬೋಟ್ ಮಾತಾಡ್ತದೆ.
ಐರಿಸ್ ಅಂತೇಳಿ ಹೇಳಿ, ಮಿಸ್ ಐರಿಸ್ ಅಂತೇಳಿ ಹೇಳಿ ಮಕ್ಕಳ ಎಲ್ಲ ಡೌಟ್ಗಳೇನಿರುತ್ತೋ ಅದೆಲ್ಲವನ್ನು ಕ್ಲಿಯರ್ ಮಾಡುತ್ತೆ. ಅದಲ್ಲದೆ ಪಠ್ಯಗಳ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟೋರಿಯ ರೀತಿಯಲ್ಲಿ ಮಕ್ಕಳಿಗೆ ವಿಷಯಗಳನ್ನು ತಲುಪಿಸುವಂತಹ, ನಾಲೆಜನ್ನು ಕೊಡುವಂತಹ ಒಂದು ಕೆಲಸವನ್ನು ಇದು ಮಾಡುತ್ತೆ. ಈಗಿನ ಕಾಲದಲ್ಲಿ ಮಕ್ಕಳು ಎಷ್ಟು ಫಾಸ್ಟ್ ಫಾರ್ವರ್ಡ್ ಇದ್ದಾರೆ ಅಂತೇಳಿ ಹೇಳಿ ನಮಗೆಲ್ಲರಿಗೂ ಕೂಡ ಗೊತ್ತುಂಟು. ಅವರಿಗೆ ಎಷ್ಟು ನಾಲೆಜ್ಗಳನ್ನು ನಾವು ಯಾವ ರೀತಿ ಕೊಟ್ಟರೂ ಕೂಡ ಸಾಕಾಗೋದಿಲ್ಲ. ಆ ಒಂದು ಉದ್ದೇಶದಿಂದಾಗಿ ಈ ಒಂದು AI ರೋಬೋಟನ್ನು ನಾವು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು. ಮೇನ್ ಉದ್ದೇಶ ಏನಂತೇಳಿ ಹೇಳಿದರೆ, ಮಕ್ಕಳಿಗೆ ಇದರಿಂದ ಎಲ್ಲ ರೀತಿಯ ನಾಲೆಜು ಸಿಕ್ಕಲಿ ಅನ್ನುವಂಥದ್ದೇ ನಮ್ಮ ಒಂದು ಶಾಲೆಯ ಉದ್ದೇಶವಾಗಿರುತ್ತೆ. ಇನ್ನು ಇದಕ್ಕೆ ಟ್ರೈನ್ಡ್ ಟೀಚರ್ ಕೂಡ ನಮ್ಮಲ್ಲಿದ್ದಾರೆ. ಅದನ್ನು ಹೇಗೆ ಬಳಸಬೇಕು, ಅದಕ್ಕೆ ಬೇಕಾದಂತಹ ಸ್ಪೆಷಲ್ ಲ್ಯಾಬ್ಗಳ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ. ಅದರ ಮುಖಾಂತರ ಮಕ್ಕಳಿಗೆ ಟೀಚಿಂಗನ್ನು ಮಾಡುವಂತಹ ಸೌಲಭ್ಯವನ್ನು ನಾವು ಕಲ್ಪಿಸಿಕೊಡ್ತಾ ಇದ್ದೇವೆ.
ಏನೆಲ್ಲ ಟೆಕ್ನಾಲಜೀಸ್ ಇದರಲ್ಲಿ ಫೀಡ್ ಮಾಡಿರ್ತಾರೆ? ಸೊ ಯಾವ ರೀತಿ?
40 ಭಾಷೆಗಳನ್ನು ಇದು ಮಾಡಿದ್ದಾರೆ, ಇನ್ಸ್ಟಾಲ್ ಮಾಡಿದ್ದಾರೆ. ಯಾವ ಭಾಷೆಯಲ್ಲೂ ಕೂಡ ಆ ಮಕ್ಕಳು ಆ ಡೌಟ್ಗಳನ್ನು ಕ್ಲಾರಿಫೈ ಮಾಡ್ಕೊಳ್ಬೋದು. ಇನ್ನು ಜನರಲ್ ನಾಲೆಜ್ಗಳ ಬಗ್ಗೆ ಅದರಲ್ಲಿ ಇನ್ಸ್ಟಾಲ್ ಮಾಡಲಾಗಿದೆ. ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಾಗೆ, ಯಾವುದೇ ಪಠ್ಯಕ್ಕೆ ಸಂಬಂಧಪಟ್ಟಾಗೆ ಈ ವಿಷಯಗಳನ್ನ ಕೊಟ್ಟರೂ ಕೂಡ ಅದು ಆ ಮಕ್ಕಳಿಗೆ ಇನ್ಫಾರ್ಮೇಷನನ್ನು ಕೊಡುತ್ತೆ. ಆಮೇಲೆ ಇನ್ನೊಂದು ಡೌಟ್ ಇರ್ಬೋದು, ಬೇರೆ ಏನಾದರೂ ಮಕ್ಕಳು ಎಲ್ಲಾದರೂ ಬೇರೆ ವಿಷಯಗಳ ಬಗ್ಗೆ ಕೇಳಿದರೆ ಹೇಗಿರ್ತದೆ ಅಂತೇಳಿ ಹೇಳಿದರೆ.
Celebrate Children's Day, and for us here at DSales Academy, a school that is from kindergarten to grade 12, a special chief guest was introduced in the name of Miss Iris. Miss Iris is a robot teacher, one of the first robot teachers in Bangalore city itself, which says that not only the subjects that this Iris, Miss Iris would be teaching the children, but anything, whatever in general, even if the students ask, Miss Iris will answer for that. This is not just a machine for that we are gifting the children on this Children's Day, but this is opportunity. Opportunity for the children to explore themselves, to interact, and also to see the possibilities in the world. It generates curiosity among the students. Therefore, we look at it very positively, that it also will have a lab dedicated for Iris, and the students will be visiting this particular